ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಇಂಡಿಯನ್ ಬ್ಯಾಂಕಿಂಗ್ ಆ್ಯಂಡ್ ಫೈನಾನ್ಸ್ ಅಂದರೆ ಭಾರತೀಯ ಬ್ಯಾಂಕೋದ್ಯಮ ಮತ್ತು ಹಣಕಾಸು ಅಂತಕ್ಕಂತಹ ಒಂದು ಎಕನಾಮಿಕ್ಸ್ ಸಬ್ಜೆಕ್ಟ್ನಲ್ಲಿ ಬರ್ತಕ್ಕಂತಹ ಇದೊಂದು DSC 11 ಅಥವಾ 12 ಅಂತ ಹೇಳ್ಬೋದು. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಮೊದಲನೇ ಅಧ್ಯಾಯವಾದಂತಹ ಬ್ಯಾಂಕೋದ್ಯಮಕ್ಕೆ ಪ್ರವೇಶನ ಅಂತಕ್ಕಂಥದ್ದು ಇವತ್ತಿನ ಕ್ಲಾಸಲ್ಲಿ ನಾವು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಮೊದಲನೇದಾಗಿ ಭಾರತದ ಬ್ಯಾಂಕುಗಳು ವಿಕಾಸ, ರಚನೆ, ಕಾರ್ಯಗಳು ಮತ್ತು ಲಕ್ಷಣಗಳು ಅಂತಕ್ಕಂಥ ಇದರಲ್ಲಿ ಒಳಗೊಂಡಿದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಾವು ಮೊದಲನೆಯದಾಗಿ ಈ ಬ್ಯಾಂಕು ಅಂತಕ್ಕಂಥದ್ದು ಎಂದರೆ ಏನು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಬ್ಯಾಂಕು ಎಂಬ ಪದದ ಮೂಲ ಬಗೆಗೆ ಒಮ್ಮತದ ಅಭಿಪ್ರಾಯಗಳಿಲ್ಲ. ಇಟಲಿ ಭಾಷೆಯ ಪದವಾದಂತಹ ಬ್ಯಾಂಕು ಎಂಬುದರ ಬ್ಯಾಂಕು ಎಂಬ ಪದವು ಉದ್ಭವವಾಗಿದೆ ಎಂಬುದು ಒಂದು ಅಭಿಪ್ರಾಯವಾದರೆ, ಗ್ರೀಕ್ ಪದಗಳಾದ ಬ್ಯಾಂಕಸ್ ಅಥವಾ ಬ್ಯಾಂಕ್ವೆ ಎಂಬುದರಿಂದ ಅದು ಹುಟ್ಟಿದೆ ಎಂಬುದು ಮತ್ತೊಂದು ಅಭಿಪ್ರಾಯವಾಗಿದೆ. ಇಲ್ಲಿ ಬ್ಯಾಂಕು ಅಂತಕ್ಕಂತಹ ಒಂದು ಪದಕ್ಕೇನಪ್ಪ ಅಂತಂದ್ರೆ ಒಂದು ಅಭಿಪ್ರಾಯ ಅಂತ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇಟಲಿ ಭಾಷೆಯಲ್ಲಿ ವಾದಂತಹ ಒಂದು ಬ್ಯಾಂಕು ಎಂಬುದರಂತಹ ಒಂದು ಬ್ಯಾಂಕು ಎಂಬಂತಹ ಪದ ಏನ ಮಾಡ್ತದೆ ಇಲ್ಲಿ ಉದ್ಭವ ಆಗ್ತೈತಿ ಎಂಬುದರ ಒಂದು ಇಲ್ಲಿ ಅಭಿಪ್ರಾಯವಾದ್ರ, ಇಲ್ಲಿ ಗ್ರೀಕ್ ಪದಗಳಾದಂತಹ ಬ್ಯಾಂಕಸ್ ಅಥವಾ ಬ್ಯಾಂಕ್ವೇ ಅಂತಕ್ಕಂಥ ಎಂಬುದರ ಒಂದು ಅದು ಹುಟ್ಟಿದೆ ಎಂಬುದರ ಒಂದು ಮತ್ತೊಂದು ಅಭಿಪ್ರಾಯ ಇಲ್ಲಿದೆ ಅಂತ ಹೇಳ್ಬೋದು. ಇಲ್ಲಿ ಈ ಎಲ್ಲ ಪದಗಳು ಬೆಂಚು ಎಂಬ ಅರ್ಥವನ್ನು ಸೂಚಿಸುತ್ತದೆ ಎಂಬುದು ತುಂಬಾ ಸ್ಮಾರಕವಾದ ವಿಷಯ. ಇಲ್ಲಿ ಏನಪ್ಪಾ ಅಂತಂದ್ರೆ ಬೆಂಚು ಎಂಬತಕ್ಕಂತಹ ಒಂದು ಅರ್ಥವನ್ನು ಸೂಚಿಸ್ತದೆ ಎಂಬುದು ಇಲ್ಲಿ ತುಂಬಾ ಸ್ವಾರಸ್ಯಕರವಾದಂತಹ ವಿಷಯವಾಗಿದೆ. ಇಲ್ಲಿ ಪುರಾತನ ಕಾಲದಲ್ಲಿ ಲೇವಾದೇವಿಗಾರರು ಇಲ್ಲಿ ಮಾರುಕಟ್ಟೆ ಸ್ಥಳಗಳಲ್ಲಿ ಬೆಂಚು ಹಾಕಿ ಅದರ ಮೇಲೆ ಕುಳಿತುಕೊಂಡು ಹಣದ ಲೇವಾದೇವಿ ವ್ಯವಹಾರ ಮಾಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಇಲ್ಲಿ ಮೊದಲನೇ ಕಾಲದಲ್ಲಿ ಏನಪ್ಪಾ ಅಂತಂದ್ರೆ ಈ ಬ್ಯಾಂಕುಗಳು ಇರಲಿಲ್ಲ. ಇಲ್ಲಿ ಒಂದು ಟೇಬಲ್ ತರ ಅಂದ್ರೆ ಒಂದು ಬ್ರೆಂಚನ್ನು ಹಾಕಿಕೊಂಡು ಅದರ ಮೇಲೆ ಏನಪ್ಪಾ ಅಂತಂದ್ರೆ ವ್ಯವಹಾರಗಳನ್ನು ತೆಗೆದುಕೊಳ್ಳುವುದು ಹಾಗೂ ಕೊಡುವುದು ಇದರಲ್ಲಿ ಏನಪ್ಪಾ ಅಂತಂದ್ರೆ ಮಾಡ್ತಿದ್ರು. ಅವರಿಗೆ ಏನಪ್ಪಾ ಅಂತಂದ್ರೆ ಹಣದ ಲೇವಾದೇವಿ ಅಥವಾ ವ್ಯವಹಾರ ಮಾಡುತ್ತಿದ್ದರು ಅಂತಕ್ಕಂಥ ಇಲ್ಲಿ ಹೇಳಬಹುದಾಗಿದೆ. ಇಲ್ಲಿ ಲೇವಾದೇವಿಗಾರರು ಬೆಂಚಿನ ಮೇಲೆ ಕುಳಿತುಕೊಂಡೇ ವಿವಿಧ ದೇಶಗಳ ನಾಣ್ಯಗಳನ್ನು ಪ್ರದರ್ಶಿಸುವ ಮತ್ತು ಹಣವನ್ನು ಸಾಲವಾಗಿ ನೀಡುವ ಕಾರ್ಯಗಳನ್ನು ಮಾಡುತ್ತಿದ್ದರು. ಇಲ್ಲಿ ಏನಪ್ಪಾ ಅಂತಂದ್ರೆ ಈ ಒಂದು ಬೆಂಚುಗಳ ಮೇಲೆ ಏನಪ್ಪಾ ಅಂತಂದ್ರೆ ಕುಳಿತುಕೊಂಡು ಈ ಒಂದು ವಿವಿಧ ದೇಶಗಳಲ್ಲಿರ್ತಕ್ಕಂತಹ ನಾಣ್ಯಗಳನ್ನು ಪ್ರದರ್ಶನಕ್ಕೆ ಇಡುವುದರ ಮೂಲಕ ಅಥವಾ ಹಣವನ್ನು ಸಾಲವಾಗಿ ಕೊಡುವುದು ಅಥವಾ ನೀಡುವುದರ ಮೂಲಕ ಈ ಕಾರ್ಯಗಳನ್ನು ಏನಪ್ಪಾ ಅಂತಂದ್ರೆ ಈ ಒಂದು ಬೆಂಚಿನ ಮೇಲೆ ಇಟ್ಕೊಂಡು ಇವರು ಮಾಡ್ತಿದ್ದರು. ಇದರ ಪ್ರಕಾರ ಹಣದ ಲೇವಾದೇವಿ ವ್ಯವಹಾರಕ್ಕೆ ನೆರವಾಗುತ್ತಿದ್ದ ಉಪಕರಣವಾದ ಬೆಂಚಿನ ಇಟಲಿ ಭಾಷೆಯ ಅಥವಾ ಗ್ರೀಕ್ ಪದಗಳ ಮೂಲದಿಂದ ಬ್ಯಾಂಕು ಎಂಬ ಪದವು ಆವಿರ್ಭವಿಸಿದೆ ಎಂಬುದು ಸಾಮಾನ್ಯ ಅಭಿಪ್ರಾಯವಾಗಿದೆ. ಇದರ ಪ್ರಕಾರ ಏನಪ್ಪಾ ಅಂತಂದ್ರೆ ಈ ಭಾಷೆಯ ಅಂದ್ರೆ ಈ ಬೆಂಚಿನ ಇಟಲಿ ಭಾಷೆ ಎಂಬಕ್ಕಂತಹ ಗ್ರೀಕ್ ಪದಗಳ ಮೂಲದಿಂದ ಬ್ಯಾಂಕು ಎಂಬ ಪದವು ಆವಿರ್ಭವಿಸಿದೆ ಎಂಬುದು ಈ ಒಂದು ಸಾಮಾನ್ಯದ ಅಭಿಪ್ರಾಯವಾಗಿದೆ. ಇಲ್ಲಿ ಜರ್ಮನಿ ಭಾಷೆಯ ಪದವಾದಂತಹ ಬ್ಯಾಕ್ ಎಂಬುದು ಬ್ಯಾಂಕು ಎಂಬುದರ ಮೂಲ ಪದ ಎಂತಲೂ ಕೆಲವು ಅಭಿಪ್ರಾಯಗಳಿವೆ. ಇಲ್ಲಿ ಈ ಜರ್ಮನಿ ಭಾಷೆಯ ಪದವಾದಂತಹ ಬ್ಯಾಕ್ ಎಂಬುದಂತಂದ್ರೆ ಈ ಬ್ಯಾಂಕು ಎಂಬುದರ ಮೂಲ ಪದ ಅಂತ ಸಹ ಇಲ್ಲಿ ಅಭಿಪ್ರಾಯ ಪಡ್ತಾರೆ. ಇಲ್ಲಿ ಬ್ಯಾಕ್ ಎಂಬ ಜರ್ಮನ್ ಪದಕ್ಕೆ ಕೂಡು ಬಂಡವಾಳ ನಿಧಿ, ಜಾಯಿಂಟ್ ಸ್ಟಾಕ್ ಫಂಡ್ ಎಂಬಂತಹ ಇಲ್ಲಿ ಅರ್ಥವಿದೆ. ಇಲ್ಲಿ ಬ್ಯಾಕ್ ಎಂಬಂತಹ ಇಲ್ಲಿ ಜರ್ಮನಿ ಪದಕ್ಕೆ ಏನಂತಾರ ಅಂದ್ರೆ ಕೂಡು ಬಂಡವಾಳ ನಿಧಿ, ಜಾಯಿಂಟ್ ಸ್ಟಾಕ್ ಫಂಡ್ ಅಂತಕ್ಕಂಥ ಇಲ್ಲಿ ಅರ್ಥವನ್ನು ಕೊಡ್ತೈತಿ. ಇಲ್ಲಿ ಸಾರ್ವಜನಿಕ ಹಣದಲ್ಲಿ ಲೇವಾದೇವಿಯ ವ್ಯವಹಾರ ಮಾಡುವ ಕಾರಣದಿಂದ ಈ ಅರ್ಥ ಬಂದಿರುವುದು ಹೇಳಲಾಗಿದೆ. ಇಲ್ಲೇನಂದ್ರೆ ಕೂಡು ಬಂಡವಾಳ ನಿಧಿ ಅಂತಕ್ಕಂಥದ್ದು ಈ ಸಾರ್ವಜನಿಕ ಹಣದಲ್ಲಿ ಏನಪ್ಪಾ ಅಂತಂದ್ರೆ ಈ ಬ್ರೆಂಚಿನ ಮೇಲೆ ಏನಪ್ಪಾ ಅಂತಂದ್ರೆ ವ್ಯವಹಾರವನ್ನು ಮಾಡ್ತಕ್ಕಂಥ ಕಾರಣಕ್ಕೋಸ್ಕರವಾಗಿ ಈ ಅರ್ಥ ಬಂದಿರಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳಲಾಗಿದೆ. ಅದೇ ರೀತಿ ಇಟಲಿ ಭಾಷೆಯ ಮೋಂಟ್ ಎಂಬ ಪದದಿಂದ ಬ್ಯಾಂಕು ಎಂಬ ಪದವು ಬಂದಿದೆ ಎಂದು ಗಿಲ್ಬ್ರಾತ್ ಎಂಬ ಅರ್ಥಶಾಸ್ತ್ರಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಬ್ಯಾಂಕು ಒಬ್ಬರು ಹೇಳಿದ್ರು, ಇಲ್ಲಿ ಏನಪ್ಪಾ ಅಂತಂದ್ರೆ ಇಟಲಿ ಭಾಷೆಯಲ್ಲಿರ್ತಕ್ಕಂಥ ಮೋಂಟ್ ಅಂತಕ್ಕಂಥ ಎಂಬ ಪದದಿಂದ ಬ್ಯಾಂಕು ಎಂಬ ಪದವು ಬಂದಿದೆ ಎಂದೇನಂತಾರ ಇಲ್ಲಿ ಗೀಲ್ ಬ್ರಾತ್ ಎಂಬಂತಹ ಒಬ್ಬ ಅರ್ಥಶಾಸ್ತ್ರಜ್ಞರು ಇಲ್ಲಿ ಏನಂದ್ರೆ ಅವರು ಅಭಿಪ್ರಾಯ ಪಟ್ಟಾರ. ಇಲ್ಲಿ ಮೋಂಟ್ ಎಂದರೆ ಹಣದ ರಾಶಿ ಎಂದರ್ಥ. ಮೋಂಟ್ ಅಂದ್ರೆ ಏನಂದ್ರ ಒಂದು ಹಣದ ಡಿಗ್ಗಿ ಅಥವಾ ಒಂದು ರಾಶಿ ಅಂತಕ್ಕಂಥದ್ದು. ಇಲ್ಲಿ ಲೇವಾದೇವಿ ವ್ಯವಹಾರಕ್ಕೆ ರಾಶಿಗಟ್ಟಲೆ ಹಣವು ಬೇಕಾಗಿರುವುದರಿಂದ ಈ ಅರ್ಥ ಬಂದಿದೆ ಎಂದು ಊಹಿಸಲಾಗುತ್ತದೆ. ಏನಪ್ಪಾ ಅಂತಂದ್ರೆ ಮೋಂಟೆ ಅಂದ್ರೆ ಹಣದ ರಾಶಿ ಅಂತ ಹೇಳ್ತಾರ. ಇಲ್ಲಿ ಲೇವಾದೇವಿ ಅಂದ್ರೆ ವ್ಯವಹಾರಗಳನ್ನು ಕೊಡುವುದು ತಗೊಳ್ಳೋದು ಅಂತ ಮಾಡೋದಕ್ಕೋಸ್ಕರವಾಗಿ ಈ ರಾಶಿಗಟ್ಟಲೆ ಹಣವು ಅಂದ್ರೆ ಬೇಕಾಗಿರೋದ್ರಿಂದ, ಅಂದ್ರೆ ಒಮ್ಮೆ ರಾಶಿಗಟ್ಟಲೆ ಬೇಕಾಗಿರೋ ಹಣವನ್ನು ಏನಪ್ಪಾ ಅಂತಂದ್ರೆ ಈ ಅರ್ಥ ಬಂದಿರಬೇಕು ಅಂತಕ್ಕೋಸ್ಕರವಾಗಿ ಇವರು ಒಂದು ಊಹೆಯನ್ನು ಮಾಡ್ಲಾಗ್ತೈತಿ. ಇನ್ನು ಬ್ಯಾಂಕು ಎಂಬ ಪದದ ಮೂಲ ಬಗೆಗೆ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರೂ ಸಹ ಮಧ್ಯಯುಗದಿಂದಾಚೆಗೆ ಹಣದ ಲೇವಾದೇವಿ ವ್ಯವಹಾರದಲ್ಲಿ ಈ ಪದವನ್ನು ಬಳಸಲಾಗುತ್ತಿದೆ ಎಂಬುದು ನಿರ್ವಿವಾದವಾದುದು.
ಬ್ಯಾಂಕು ಎಂಬ ಪದದ ಮೂಲ ಬಗೆಗೆ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರೂ ಸಹ ಏನಪ್ಪಾ ಅಂತಂದ್ರೆ ಈ ಮಧ್ಯಯುಗದಿಂದ ಆಚೆಗೆ ಅಂದ್ರೆ ಈ ಹಣದ ಲೇವಾದೇವಿ ವ್ಯವಹಾರಗಳು ಯಾವ ರೀತಿ ಪದಗಳನ್ನು ಬಳಸ್ಬೋದು ಅನ್ನೋದಪ್ಪ ಅಂದ್ರೆ ನಿರ್ವಹಿತವಾದಂತಹ ವಿಷಯವಾಗಿದೆ. ಇಲ್ಲಿ ಬ್ಯಾಂಕು ಎಂಬುದು ಹಣದ ವ್ಯವಹಾರವನ್ನು ನಿರ್ವಹಿಸುವ ಒಂದು ಸಂಸ್ಥೆಯಾಗಿದೆ. ಬ್ಯಾಂಕು ಅಂತಕ್ಕಂಥದ್ದು ಏನಂದ್ರೆ ಇಲ್ಲಿ ಹಣದ ವ್ಯವಹಾರವನ್ನು ನಿರ್ವಹಿಸುವಂತಹ ಒಂದು ಸಂಸ್ಥೆಯಾಗಿದೆ. ಇಲ್ಲಿ ಅದು ಸಾಲ ನೀಡುವಿಕೆಯ ಕಾರ್ಯವನ್ನು ಮಾಡುತ್ತದೆ. ಸಾರ್ವಜನಿಕರಿಗೆ ಹಣವನ್ನು ಠೇವಣಿಯಾಗಿ ಇಟ್ಟುಕೊಂಡು ವಾಣಿಜ್ಯ, ವ್ಯಾಪಾರ ಮತ್ತು ಹೂಡಿಕೆಗಾಗಿ ಹಣದ ಅವಶ್ಯಕತೆ ಇರುವವರಿಗೆ ಅದು ಸಾಲವನ್ನು ನೀಡ್ತೈತಿ. ಏನಪ್ಪಾ ಅಂತಂದ್ರೆ ಇದು ಬ್ಯಾಂಕು ಅಂತಕ್ಕಂಥದ್ದು ಒಂದು ವ್ಯವಹಾರ ನಿರ್ವಹಿಸುವ ಒಂದು ಸಂಸ್ಥೆ ಆಗ್ಯದ. ಇಲ್ಲಿ ಅದು ಸಾಲ ನೀಡುವಿಕೆ ಮತ್ತು ಕಾರ್ಯವನ್ನು ಮಾಡ್ತೈತಿ. ಸಾಲ ಕೊಡುವುದು ಮತ್ತು ನೀಡುವುದು ಅಂತ ಒಂದು ಕಾರ್ಯವನ್ನು ಮಾಡ್ತಿರ್ತೈತಿ. ಇಲ್ಲಿ ಸಾರ್ವಜನಿಕರಿಂದ ಹಣವನ್ನು ಠೇವಣಿಯಾಗಿ ಇಟ್ಟುಕೊಂಡು ಈ ವಾಣಿಜ್ಯ ಅಥವಾ ವ್ಯಾಪಾರ ಹೂಡಿಕೆಗಾಗಿ ಹಣದ ಅವಶ್ಯಕತೆ ಇರುವವರಿಗೆ ಅವರು ಠೇವಣಿಯನ್ನು ಇಟ್ಕೊಂಡು ಏನಾದರೂ ಒಂದು ಹಣದ ಕಾಗದ ಪತ್ರಗಳನ್ನು ಇಟ್ಕೊಂಡು ಏನು ಮಾಡ್ತೈತಿ, ಸಾರ್ವಜನಿಕರ ಹಣವನ್ನು ಎಲ್ಲಿ ಅವಕಾಶಗಳಿರ್ತೈತಿ ಅಂದ್ರೆ ಸಾರ್ವಜನಿಕರ ಹಣವನ್ನು ಠೇವಣಿಯಾಗಿ ಇಟ್ಕೊಂಡು ಏನು ಮಾಡ್ತಂದ್ರೆ ಅದು ಸಾಲವನ್ನು ನೀಡ್ತೈತಿ. ಒಂದು ನಾಣ್ಯವನ್ನು ಇನ್ನೊಂದು ನಾಣ್ಯದೊಡನೆ ವಿನಿಮಯ ಮಾಡುವ ಕಾರ್ಯವನ್ನು ನಿರ್ವಹಿಸುತ್ತಿದ್ದ ಸಂಸ್ಥೆ ಅಥವಾ ವ್ಯಕ್ತಿಗೆ ಮೂಲತಃ ಬ್ಯಾಂಕು ಎಂಬ ಪದವನ್ನು ಬಳಸಲಾಗುತ್ತಿತ್ತು. ಇಲ್ಲಿ ಏನಂದ್ರೆ ಒಂದು ನಾಣ್ಯವನ್ನು ಅಥವಾ ಇನ್ನೊಂದು ನಾಣ್ಯದೊಡನೆ, ಒಂದು ನಾಣ್ಯದಿಂದ ಮತ್ತೊಂದು ನಾಣ್ಯದೊಡನೆ ವಿನಿಮಯ ಮಾಡುವ ಕಾರ್ಯವನ್ನು, ಅಂದರೆ ಆಮದು ವಿನಿಮಯ ಮಾಡುವಂಥ ಕಾರ್ಯಕ್ಕೆ ಒಂದು ನಿರ್ವಹಿಸುತ್ತಿದ್ದ ಒಂದು ಸಂಸ್ಥೆ ಅಥವಾ ವ್ಯಕ್ತಿಗೆ ಮೂಲತಃ ಏನಂತೇವೆ ನಾವು ಬ್ಯಾಂಕು ಎಂಬ ಪದವನ್ನು ಇಲ್ಲಿ ಬಳಸಲಾಗ್ತೈತಿ. ಇಲ್ಲಿ ಆದ್ರೆ ಆಧುನಿಕ ದಿನಗಳಲ್ಲಿ ಬ್ಯಾಂಕಿನ ಕಾರ್ಯಕ್ಷೇತ್ರ ವಿಶಾಲವಾಗಿದೆ. ಈ ಒಂದು ಆಧುನಿಕ ಕಾಲದಲ್ಲಿ ಏನಾತಂದ್ರೆ ಈ ಬ್ಯಾಂಕಿನ ಒಂದು ಕಾರ್ಯಕ್ಷೇತ್ರ ಏನಾಗ್ಯದ, ಬಹಳ ವಿಶಾಲವಾಗಿದೆ. ಇಲ್ಲಿ ಸಾರ್ವಜನಿಕರಿಂದ ಠೇವಣಿಗಳನ್ನು ಸ್ವೀಕರಿಸುವ ಮತ್ತು ಅವಶ್ಯಕತೆ ಇರುವವರಿಗೆ ಸಾಲವನ್ನು ಉದ್ದರಿಯಾಗಿ ಅಂತ ನೀಡುವಂತಹ ಸಂಸ್ಥೆಯನ್ನೇನಂದ್ರೆ ಈ ಬ್ಯಾಂಕು ಅಂತಕ್ಕಂಥ ಒಂದು ಇಲ್ಲಿ ಕರೆಯಲಾಗ್ತೈತಿ. ಇಲ್ಲಿ ಆಧುನಿಕ ದಿನಗಳಲ್ಲಿ ಬ್ಯಾಂಕ್ ಕ್ಷೇತ್ರ ಬಹಳ ವಿಶಾಲವಾಗಿದೆ. ಈ ಸಾರ್ವಜನಿಕರ ಠೇವಣಿಗಳನ್ನು ಸ್ವೀಕರಿಸುವಾಗ ಮತ್ತು ಅವಶ್ಯಕತೆ ಇರುವವರಿಗೆ ಸಾಲವನ್ನು ಕೊಡುವುದು, ಅಂದ್ರೆ ಉದ್ರಿ ರೂಪದಲ್ಲಿ ಸಾಲವನ್ನು ನಾವು ನೀಡುವುದರ ಒಂದು ಸಂಸ್ಥೆಯನ್ನು ನಾವು ಏನಂತೇವೆ ಈಗ ಬ್ಯಾಂಕು ಅಂತಕ್ಕಂಥ ನಾವು ಇಲ್ಲಿ ಕರೆಯಲಾಗ್ತೈತಿ. ಇಲ್ಲಿ 1949ರ ಬ್ಯಾಂಕೋದ್ಯಮ ನಿಯಂತ್ರಣ ಕಾಯಿದೆಯ ಪ್ರಕಾರ ಹೂಡಿಕೆಯನ್ನು ಮಾಡುವ ಅಥವಾ ಸಾಲ ನೀಡಿಕೆಯ ಉದ್ದೇಶದಿಂದ ಸಾರ್ವಜನಿಕರಿಂದ ಠೇವಣಿಯಾಗಿ ಸ್ವೀಕರಿಸಿ ಕೇಳಿದ ಕೂಡಲೇ ಮರುಪಾವತಿ ಮಾಡುವ ಅಥವಾ ಚೆಕ್ಕು, ಹುಂಡಿ ಮತ್ತಿತರ ಸಾಧನಗಳ ಆಧಾರದ ಮೇಲೆ ಹಣವನ್ನು ಹಿಂದಕ್ಕೆ ನೀಡುವ ಸಂಸ್ಥೆಯೇ ಬ್ಯಾಂಕು.
ಇಲ್ಲಿ ನಾವು 1949ರ ಬ್ಯಾಂಕೋದ್ಯಮ ನಿಯಂತ್ರಣ ಕಾಯ್ದೆಯ ಪ್ರಕಾರ ನಾವು ಏನಂತೇವೆ ಅಂದ್ರೆ, ಈ ಹೂಡಿಕೆಯನ್ನು ಮಾಡುವಂಥ ಅಥವಾ ಸಾಲವನ್ನು ನೀಡಿಕೆ ಉದ್ದೇಶಕ್ಕೋಸ್ಕರವಾಗಿ ಸಾರ್ವಜನಿಕರಿಂದ ಠೇವಣಿಯಾಗಿ ನಾವು ಸ್ವೀಕರಿಸಿ ಕೇಳಿದ ಕೂಡಲೇ ನಾವು ಮರುಪಾವತಿಯನ್ನು ಮಾಡ್ತೇವಲ್ಲ, ಅಥವಾ ಮರುಪಾವತಿ ಅಥವಾ ಚೆಕ್ಕಿನ ಮುಖಾಂತರ ಅಥವಾ ಹುಂಡಿ ಮತ್ತಿತರ ಸಾಧನಗಳ ಆಧಾರದ ಮೇಲೆ ನಾವು ಹಣವನ್ನು ಏನು ಹಿಂದಕ್ಕೆ ನೀಡ್ತೇವಲ್ಲ, ಈ ಸಂಸ್ಥೆಗೆ ಏನಪ್ಪಾ ಅಂತಂದ್ರೆ ಬ್ಯಾಂಕು ಅಂತಕ್ಕಂಥದ್ದು ಕರಿತೇವೆ. ಇನ್ನೊಂದು ರೀತಿಯಲ್ಲಿ ಕೊನೆಯದಾಗಿ ಹಣದ ವ್ಯವಹಾರ ಅಂದರೆ ಠೇವಣಿಗಳನ್ನು ಸ್ವೀಕರಿಸುವಿಕೆ ಮತ್ತು ಸಾಲವನ್ನು ನೀಡುವಿಕೆ ಒಂದು ಉದ್ಯಮವಾಗಿದೆ. ಹಣದ ವ್ಯವಹಾರ ಅಂದ್ರೆ ಠೇವಣಿಗಳನ್ನು ಸ್ವೀಕರಿಸುವಿಕೆ ಮತ್ತು ಸಾಲವನ್ನು ನೀಡುವಿಕೆ ಒಂದು ಉದ್ಯಮವಾಗಿದೆ. ಬ್ಯಾಂಕುಗಳು ಕೈಗೊಳ್ಳುವ ಈ ಉದ್ಯಮವನ್ನು ಬ್ಯಾಂಕೋದ್ಯಮ ಅಂತಕ್ಕಂಥದ್ದು ನಾವು ಇಲ್ಲಿ ಕರಿತೇವೆ. ಬ್ಯಾಂಕುಗಳು ಕೈಗೊಳ್ಳುವ ಈ ಉದ್ಯಮವನ್ನು ಬ್ಯಾಂಕೋದ್ಯಮ ಅಥವಾ ಬ್ಯಾಂಕಿಂಗ್ ಅಂತಕ್ಕಂಥ ಇಲ್ಲಿ ನಾವು ಕರೆಯಲಾಗ್ತೈತಿ ಅಂತಕ್ಕೋಸ್ಕರವಾಗಿ ಈ ಒಂದು ಭಾರತದ ಬ್ಯಾಂಕುಗಳು ಅಂತಕ್ಕಂಥದ್ದು ನಾವು ಇವತ್ತಿನಲ್ಲಿ ನೋಡಿದ್ದೇವೆ ಅಂತ. ಇದೇನಂದ್ರೆ ಅಧ್ಯಾಯ 1ನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಮೊದಲನೇ ಪಾಯಿಂಟ್ ಸಬ್ ಪಾಯಿಂಟ್ದಲ್ಲಿರ್ತಕ್ಕಂಥ ಭಾರತದ ಬ್ಯಾಂಕುಗಳು ಪರಿಚಯ ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಂಡೆವು ಅಂತಕ್ಕಂಥದ್ದು. ಇನ್ನೇನಪ್ಪ ಅಂತಂದ್ರೆ ಮುಂದಿನ ಕ್ಲಾಸಲ್ಲಿ ಏನಂತಂದ್ರೆ ಒಂದು ಬ್ಯಾಂಕುಗಳ ವಿಕಾಸ, ರಚನೆ, ಕಾರ್ಯಗಳು ಮತ್ತು ಲಕ್ಷಣಗಳು ಯಾವ್ಯಾವ ರೀತಿ ಇದ್ದಾವೆ ಅಂತಕ್ಕಂಥದ್ದು ನಾವು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊತ ಹೋಗೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ನೀವು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಕ್ಲಾಸ್ನಲ್ಲಿ ಬರೋಣ. ಧನ್ಯವಾದಗಳು.